ನಮಸ್ಕಾರ ಎಲ್ಲರಿಗೂ, ಇದು ನಿಮ್ಮ GBH63 Updates YouTube channel. ನೀವಿನ್ನ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಈ ಕೂಡಲೇ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ಇವತ್ತಿನ ವಿಡಿಯೋನ ನೋಡೋಣ. ನಿಚ್ಚವ್ವನಹಳ್ಳಿ ಹಾಲಸ್ವಾಮಿ ರಥೋತ್ಸವ. ತಾಲೂಕಿನ ನಿಚ್ಚವ್ವನಹಳ್ಳಿ ಗ್ರಾಮದಲ್ಲಿ ಮಾರ್ಚ್ 16ರಿಂದ 19ರವರೆಗೆ ಸದ್ಗುರು ಶಿವಯೋಗಿ ಹಾಲಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಪಶುಗಳ ವೈದ್ಯಕೀಯ ಶಿಬಿರ, ಗುರು ಕೊಟ್ಟೂರೇಶ್ವರ ಮೂರ್ತಿ ಪ್ರತಿಷ್ಠಾಪನೆ, ಮುಳ್ಳುಗದ್ದಿಗೆ, ಬಿಲ್ವಾರ್ಚನೆ, ರುದ್ರಗಣ ಹೋಮ, ತಾಲೂಕಿನ ರೈತ ಕೇಂದ್ರದಿಂದ ಮಾಹಿತಿ, 4 ದಿನಗಳ ಕಾಲ ಧರ್ಮಸಭೆ, ಪುರಾಣ ಹಾಗೂ ಸಂಗೀತ ಕಾರ್ಯಕ್ರಮವನ್ನು ರಥೋತ್ಸವದ ಪ್ರಯುಕ್ತ ಹಮ್ಮಿಕೊಳ್ಳಲಾಗಿತ್ತು. ಪ್ರಥಮ ವರ್ಷದ ನೂತನ ರಥೋತ್ಸವಕ್ಕೆ ಹೂವಿನ ಅಲಂಕಾರ ಮಾಡಲಾಗಿತ್ತು. ವಿವಿಧ ವಾದ್ಯಗಳಾದ ಸಮಾಳ, ನಂದಿಕೋಲು, ಗೊಂಬೆ ಕುಣಿತ, ಹಲಗೆಯೊಂದಿಗೆ ಮೆರವಣಿಗೆ, ಪಟಾಕಿಯನ್ನು ಸಿಡಿಸಲಾಯಿತು. ಬೆಳಗ್ಗೆಯಿಂದಲೇ ಭಕ್ತರು ದೇವಸ್ಥಾನಕ್ಕೆ ಹೂವು, ಹಣ್ಣು, ಕಾಯಿ ಹಾಗೂ ನೈವೇದ್ಯವನ್ನು ಸಮರ್ಪಿಸಿದರು. ಭಕ್ತರು ಹಾಲಸ್ವಾಮಿಯ ನೂತನ ರಥೋತ್ಸವದ ಚಕ್ರಕ್ಕೆ ತೆಂಗಿನಕಾಯಿ ಹೊಡೆದರು ಹಾಗೂ ರಥೋತ್ಸವಕ್ಕೆ ಬಾಳೆಹಣ್ಣು ಎಸೆದು ಭಕ್ತಿ ಸಮರ್ಪಿಸಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರಾದ ನಿಚ್ಚವ್ವನಹಳ್ಳಿ ಪರಶುರಾಮಪ್ಪ, ಎಸ್.ಭೀಮಪ್ಪ, ಕೆಂಚಪ್ಪ, ಕನಕಾಪ್ಲ ಹನುಮಪ್ಪ, ತಳವಾರ್ ತಿರುಕಪ್ಪ, ಕಂಚಿಕೆರೆ ಧರ್ಮಪ್ಪ, ಪಿ.ದತ್ತಾತ್ರಯ ರಾವ್, ಕೆಂಚಪ್ಪ, ಕೆ.ನಾಗರಾಜಪ್ಪ, ಯರಬಳ್ಳಿ ಹಾಲಪ್ಪ, ಮಹೇಂದ್ರಪ್ಪ, ಎಚ್.ಎಂ. ಶಿವಧಾರ್ಕಯ್ಯ, ಬಣಕಾರ್ ನಾಗರಾಜ್ ಹಾಗೂ ಸುತ್ತಮುತ್ತಲ ಊರಿನ ಭಕ್ತಾದಿಗಳು, ಗ್ರಾಮಸ್ಥರು ಹಾಗೂ ಕಲಾ ತಂಡದವರು ಹಾಜರಿದ್ದರು. ವರದಿ ಮಹೇಶ್, ಹಿರಿಯ ಪತ್ರಕರ್ತರು. ನಿರೂಪಣೆ ನಾಗಸುಮನ್ ಟಿಡಿ. ನಮಸ್ಕಾರ, ಇದು ನಿಮ್ಮ GBH63 Updates YouTube channel. ದಯಮಾಡಿ ಮರೆಯದೆ ನಮ್ಮ ಚಾನೆಲ್ ಅನ್ನು ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡುವುದರ ಮುಖಾಂತರ ಸಪೋರ್ಟ್ ಮಾಡಿ. ಧನ್ಯವಾದಗಳು.